ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪತ್ತೊಂಜಿ ಆಜಿ ಇರುವತ್ತ ನಾಲ್. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಇತ್ತೆ ನಿಕುಲು ಸಂಪೂರ್ಣ ಆವಡಾಪುಂಡು. ದಯಪಂಡ ಪಿರ ತಿರುಗದು ಇಲ್ಲಗ್ ಪೋಡಾಪುಂಡು. ಬೊಕ ಕುಡ ಪಾವನ ಪ್ರಪಂಚಗೂ ಬರಡಾಪುಂಡು. ಪ್ರಶ್ನೆ: ಸಂಪೂರ್ಣ ಪಾವನಾಪುನ ಯುಕ್ತಿದಾದಾದುಂಡು? ಉತ್ತರ: ಸಂಪೂರ್ಣ ಪಾವನೆಯರೆ ಪೂರ್ಣ ಭಿಕಾರಿ ಆವೊಡು. ದೇಹ ಸಹಿತವಾದ ಮಾತ ಸಂಬಂಧನು ಮರಪುಲೆ ಬೊಕ ಎನನು ನೆನಪು ಮಲ್ಪುಲೆ, ಅಪಗ ಪಾವನಾಪರು. ಇತ್ತೆ ನಿಕುಲು ಈ ಕಣ್ಣುರ್ದು ಎಂಚೆಂಚಿನ ತೂಪರು ಇಂದು ಮಾತಲ ವಿನಾಶ ಆಯೆರುಂಡು. ಆಯ್ನೆರ್ದವರ ಕಾಸು ಸಂಪತ್ತು ವೈಭವ ಇಂಚಿನ ಮಾತೆಲ್ಲ ಮರತದು ಪೂರ್ಣ ಭಿಕಾರಿಯಾಲೆ. ಇಂಚಿನ ಭಿಕಾರಿಲೇ ರಾಜಕುಮಾರರಾಪೆರು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕುಲ ಪ್ರತಿ ಆತ್ಮಿಕ ಬಾಬಾ ತೆರಿಪವೆರು. ಜೋಕುಲು ಇಂದೆನಂತೂ ಮಸ್ತ್ ಎಡ್ಡೆ ತೆರಿಯೊಂದರು. ಸುರುಡ್ದು ಮಾತ ಆತ್ಮಲು ಪವಿತ್ರ ಆದುಪ್ಪೆರು. ಎಂಕುಲೇ ಪಾವನಾದಿತ್ತ ಪತಿತ ಬೊಕ್ಕ ಪಾವನ ಪಂದು ಆತ್ಮಗು ಪನೊಡಾಪುಂಡು. ಆತ್ಮ ಪಾವನಾದುಪ್ಪುನಗ ಸುಖ ಉಪ್ಪುಂಡು ಇಂದು ಬುದ್ಧಿಡ್ ಬರ್ಪುಂಡು. ಎಂಕುಲು ಪಾವನಾದುಪ್ಪುನಗ ಪ್ರಪಂಚದ ಮಾಲೀಕ ಆದುಪ್ಪ ಇಂದೆಕಾದೆ ಪುರುಷಾರ್ಥ ಮಲ್ತೊಂದುಲ್ಲ. ಐನು ಸಾವಿರ ವರ್ಷದ ಸುರುಕು ಪಾವನ ಪ್ರಪಂಚ ಇತ್ತುಂಡು. ಐಟ್ ಅರ್ಧಕಲ್ಪ ನಿಕುಲು ಪಾವನಾದಿತ್ತರು. ನನ ಅರ್ಧಕಲ್ಪ ಒರಿಂಡು. ಈ ಪಾತೆರನು ಬೇತೆ ಏರ್ಲ ತೆರಿಪಾಯೆರೆ ಸಾಧ್ಯ ಇಜ್ಜಿ. ನಿಕ್ಲೆಗ್ ತೆರಿದುಂಡು ಪತಿತ ಬೊಕ್ಕ ಪಾವನ, ಸುಖ ಬೊಕ್ಕ ದುಃಖ, ಪಗೆಲು ಬೊಕ್ಕ ರಾತ್ರಿ ಅರ್ಧ ಅರ್ಧ ಉಪ್ಪುಂಡು. ಏರು ಮಸ್ತ್ ಭಕ್ತಿ ಮಲ್ತುದೆರು, ಏರು ಬುದ್ಧಿವಂತೆ ಆದುಲ್ಲೆರು ಅಕುಲೇ ಮಸ್ತ್ ಎಡ್ಡೆ ತೆರಿಯೊನುವೆರು. ಬಾಬಾ ತೆರಿಪೇರು ಮಧುರ ಜೋಕುಲೆ ನಿಕುಲು ಪಾವನ ಆದುಲ್ಲರು. ಪೊಸ ಪ್ರಪಂಚಡು ಕೇವಲ ನಿಕುಲೇ ಉಲ್ಲರು. ನನ ಒರಿನ ಆತ್ಮ ಶಾಂತಿಧಾಮಡುಪ್ಪೆರು. ಸುರು ಸುರುಕು ಎಂಕುಲು ಪಾವನಾದಿತ್ತ ಬೊಕ್ಕ ಮಸ್ತ್ ಕಡಿಮೆ ಸಂಖ್ಯೆಡಿತ್ತ. ಐದು ಬೊಕ್ಕ ನಂಬರ್ ವಾರಾದ ಮನುಷ್ಯ ಸೃಷ್ಟಿ ವೃದ್ಧಿ ಪಡೆಪುಂಡು. ಇತ್ತೆ ನಿಕುಲು ಮಧುರ ಜೋಕುಲೆಗ್ ಏರು ತೆರಿಪೊಂದುಲ್ಲೆರು? ಬಾಬಾ ಆತ್ಮಲೆಗ್ ಪರಮಾತ್ಮ ಬಾಬಾ ತೆರಿಪೇರು. ಇಂದೆಕ್ ಸಂಗಮ ಪಂದ್ ಪನೊಡಾಪುಂಡು. ಇಂದೆಕ್ ಕುಂಭ ಪಂದ್ ಲೆಪ್ಪುವೆರು. ಮನುಷ್ಯರಿ ಸಂಗಮ ಯುಗನು ಮರತು ಬುಡ್ತೇರು. ಬಾಬಾ ತೆರಿಪೇರು ನಾಲ್ ಯುಗಕುಲುಂಡು. ಐನನೇನು ಐನನೇ ಯುಗ ಮಸ್ತ್ ಎಲ್ಯೈನ ಈ ಸಂಗಮ ಯುಗವಾದುಂಡು. ಇಂದೆತ ಆಯುಷ್ಯ ಮಸ್ತ್ ಕಡಿಮೆ ಉಂಡು. ಬಾಬಾ ತೆರಿಪೇರು ಯಾನ್ ವಾನಪ್ರಸ್ಥೋಡು ಮಸ್ತ್ ಜನ್ಮದ ಅಂತಿಮ ಜನ್ಮಡು ಅಂತ್ಯಡು ಪ್ರವೇಶ ಮಲ್ಪುವೆ. ಬಾಬಾ ಅಂಬೆರಡ ಪ್ರವೇಶ ಮಲ್ತದೇರು. ಅಂಬೆರ್ನ ಚರಿತ್ರೆಯನ್ನು ತೆರಿಪದೇರು. ಜೋಕುಲೆ ಯಾನ್ ಆತ್ಮದೊಟ್ಟಿಗೆ ಪಾತೆರೊಂದುಲ್ಲೆ. ಪವಿತ್ರ ಜೀವಾತ್ಮ ಅಪವಿತ್ರ ಜೀವಾತ್ಮ ನಿಕುಲು ಜೋಕುಲ್ನ ಬುದ್ಧಿಡ್ಲಾ ಉಂಡು. ಸತ್ಯಯುಗೊಟ್ಟು ಮಸ್ತ್ ಕಡಿಮೆ ದೇವಿ ದೇವತೆಲು ಉಪ್ಪೆರು. ಬೊಕ್ಕ ನಿಕುಲೆಗಾದಲಾ ಪನ್ಪೆರು. ಎಂಕುಲು ಜೀವಾತ್ಮರು ಸತ್ಯಯುಗೊಟ್ಟು ಪಾವನಾದುಲ್ಲ. ಬೊಕ್ಕ ಎಂಕುಲೆ ಎನ್ಪತ್ನಾಲು ಜನ್ಮೊರ್ದು ಬೊಕ್ಕ ಪತಿತಾದುಲ್ಲ. ಪತಿತೆರೆರ್ದು ಪಾವನ ಬೊಕ್ಕ ಪಾವನೆರ್ದು ಪತಿತ ಈ ಚಕ್ರ ತಿರ್ಗೊಂದೇ ಉಪ್ಪುಂಡು. ನೆನಪು ಸಹ ಈ ಪತಿತ ಪಾವನ ಬಾಬನೆ ಮಲ್ಪವೆರು.
ಆಯಿನೆಡ್ದಾವರ ಬಾಬಾ ಐನ್ ಸಾವಿರ ವರ್ಷೊಡು ಒಂಜೇ ಸಾರಿ ಬರ್ಪೆರ್. ಬತ್ತುದು ಸ್ವರ್ಗದ ಸ್ಥಾಪನೆ ಮಲ್ಪುವೆರ್. ಭಗವಂತೆ ಒರಿಯೇ ಅವಶ್ಯವಾದ್ ಆರೇ ಪರತ್ ಪ್ರಪಂಚೊನು ಪೊಸತಾದ್ ಮಲ್ಪುವೆರ್. ಅಂಚಾಂದ್ ಪೊಸತೆನ್ ಪರತಾದ್ ಮಲ್ಪುನಕುಲು ಏರ್? ರಾವಣೆ. ದಾಯೆ ಪಂಡ ರಾವಣನೇ ದೇಹಾಭಿಮಾನಿಯಾದ್ ಮಲ್ಪುವೆ. ಶತ್ರುನು ಪೊತ್ತವೆರ್, ಮಿತ್ರೆರ್ನತ್ತ್. ಸರ್ವೆರ್ನ ಮಿತ್ರ ಬಾಬಾ ಒರಿಯೇ ಆದುಲ್ಲೆರ್. ಆರ್ ಸದ್ಗತಿ ಕೊರ್ಪೆರ್. ಅರೆನ್ ಮಾತೆರ್ಲಾ ನೆನಪು ಮಲ್ಪುವೆರ್. ದಾಯೆ ಪಂಡ ಆರ್ ಮಾತೆರೆಗ್ಲಾ ಸುಖ ಕೊರ್ಪುನಾರಾದುಲ್ಲೆರ್. ಐರ್ದಾವರ ಅವಶ್ಯವಾದ್ ದುಃಖ ಕೊರ್ಪುನಕುಲು ಏರಾಂಡಲ ಉಪ್ಪೊಡು. ಅಕಲೆನೆ ಪಂಚ ವಿಕಾರ ರೂಪಿ ರಾವಣ. ಅರ್ಧಕಲ್ಪ ರಾಮರಾಜ್ಯ, ನನ ಅರ್ಧಕಲ್ಪ ರಾವಣ ರಾಜ್ಯ. ಸ್ವಸ್ತಿಕ ಬರೆಪೆರ್. ಇಂದೆತ ಅರ್ಥೊನು ಬಾಬಾ ತೆರಿಪಾವೆರ್. ಇಂದೆಟ್ ಸರಿ ಸಮಾನಾದ್ ನಾಲ್ ಭಾಗಲುಂಡು. ಒಂತೆಲ ಹೆಚ್ಚು ಕಡಿಮೆ ಉಪ್ಪುಜಿ. ಈ ನಾಟಕ ಮಸ್ತ್ ಸರಿಯಾದುಂಡು. ಎಂಕುಲು ಮಸ್ತ್ ದುಃಖಿಯಾದುಲ್ಲ. ಆಯಿನೆಡ್ದಾವರ ನಾಟಕೊರ್ದು ಬಿಡುಗಡೆ ಆವೊಡು. ಇಂದೆರ್ದುಲ ಜ್ಯೋತಿ ಜ್ಯೋತಿಡ್ ಸಮಾವೇಶ ಆದುಪ್ಪುಂಡು. ಅತ್ತುಂಡ ಬ್ರಹ್ಮ ತತ್ವಡ್ ಪೋದು ಲೀನ ಆದ್ ಬುಡೊಡು ಪಂಡ್ದ್ ಕೆಲವೆರ್ ತೆರಿವೆರ್. ಆಂಡ ಏರ್ಲ ಪೋಯೆರೆ ಸಾಧ್ಯ ಇಜ್ಜಿ. ಎಂಚೆಂಚಿನೋ ವಿಚಾರ ಮಲ್ಪುವೆರ್. ಭಕ್ತಿ ಮಾರ್ಗಡ್ ಬೇತೆ ಬೇತೆ ಪ್ರ ಪ್ರಯತ್ನನ್ ಮಲ್ಪುವೆರ್. ಸನ್ಯಾಸಿಲು ಶರೀರ ಬುಡ್ಪೆರ್, ಸ್ವರ್ಗ ಅತ್ತುಂಡ ವೈಕುಂಠಗ್ ಪೋಯೆರ್ ಪಂದ್ ಪನ್ಪುನತ್ತ್. ಪ್ರವೃತ್ತಿ ಮಾರ್ಗದಕುಲು ಶರೀರ ಬುಡಿಯೆರ್ಡ ಸ್ವರ್ಗಗ್ ಪೋಯೆರ್ ಪಂದ್ ಪನ್ಪೆರ್. ಆತ್ಮಲೆಗ್ ಸ್ವರ್ಗ ನೆನಪುಂಡು ಅತ್ತೆ. ನಿಕಲೆಗಂತೂ ಮಾತೆರೆಗ್ಲ ಹೆಚ್ಚ ನೆನಪುಂಡು. ನಿಕಲೆಗ್ ರಡ್ಡ್ ಜನತ ಇತಿ ಇತಿಹಾಸ ಭೂಗೋಳ ಗೊತ್ತುಂಡು. ಬೇತೆ ಏರೆಗ್ಲ ಗೊತ್ತುಜ್ಜಿ. ನಿಕ್ಲೆಗ್ಲ ಗೊತ್ತಿಜ್ಜಂಡ್ ಬಾಬಾ ಕುಲ್ದು ಜೋಕುಲೆಗ್ ಮಾತ ರಹಸ್ಯನ್ ತೆರಿಪಾವೆರ್. ಇಂದು ಮನುಷ್ಯ ಸೃಷ್ಟಿ ರೂಪಿ ವೃಕ್ಷವಾದುಂಡು. ವೃಕ್ಷಗ್ ಅವಶ್ಯವಾದ ಬೀಜಲ ಉಪ್ಪುಂಡು. ಪಾವನ ಪ್ರಪಂಚ ಎಂಚ ಪತಿತ ಆಪುಂಡು, ಕುಡ ಯಾನ್ ಎಂಚ ಪಾವನ ಮಲ್ಪುವೆ ಪನ್ಪುನೆನ್ ಬಾಬಾನೆ ತೆರಿಪಾವೆರ್. ಪಾವನ ಪ್ರಪಂಚಗ್ ಸ್ವರ್ಗ ಪಂದ್ ಪನೊಡಾಪುಂಡು. ಸ್ವರ್ಗ ಕಳೆದು ಪೋಂಡು. ಕುಡ ಅವಶ್ಯವಾದ ಪುನರಾವರ್ತನೆ ಆಪುಂಡು. ಆಯಿನೆಡ್ದಾವರನೆ ವಿಶ್ವದ ಇತಿಹಾಸ ಪುನರಾವರ್ತನೆ ಆಪುಂಡು. ಪಂಡ ವಿಶ್ವನೇ ಪರತೆರ್ದ್ ಪೊಸತ್, ಪೊಸತೆರ್ದ್ ಪರತಾಪುಂಡು. ಪುನರಾವರ್ತನೆ ಪಂಡನೆ ಡ್ರಾಮಾ ಆದುಂಡು. ಡ್ರಾಮಾ ಶಬ್ದ ಮಸ್ತ್ ಎಡ್ಡೆ ಆದುಂಡು, ಶೋಭೆ ಆದುಂಡು. ಚಕ್ರ ತಪ್ಪಂದೆ ತಿರ್ಗುಂಡು. ನಾಟಕಗೂ ತಪ್ಪಂದೆ ಪಂದ್ ಪನರೆ ಸಾಧ್ಯ ಇಜ್ಜಿ. ಏರಾಂಡಲ ಕಾಯಿಲೆಗೊಳಗಾಯೆರ್ಡ ಸಜೆ ಅತ್ತಂಡ ಸಾರಿ ರಜೆ ದೆತೊನುವೆರ್. ನಿಕುಲು ಜೋಕುಲ್ನ ಬುದ್ಧಿಡುಂಡು ಎಂಕುಲು ಪೂಜ್ಯ ದೇವತೆ ಆದುಲ್ಲ, ಐರ್ದ್ ಬೊಕ್ಕ ಪೂಜಾರಿ ಆದುಲ್ಲ. ಬಾಬಾ ಬತ್ತುದು ಪತಿತೆರ್ದ್ ಪಾವನಾಪುನ ಯುಕ್ತಿನ ತೆರಿಪಾವೆರ್. ಇಂದೆನ್ ಐನ್ ಸಾವಿರ ವರ್ಷದ ಪಿರವುಡ್ಲ ತೆರಿಪದೆರ್. ಬಾಬಾ ತೆರಿಪಾವೆರ್, ಜೋಕುಲೆ ಕೇವಲ ಎನನ್ ನೆನಪು ಮಲ್ಪುಲೆ. ಬಾಬಾ ಸುರು ಸುರುಕು ನಿಕ್ಲೆನ್ ಆತ್ಮಾಭಿಮಾನಿಯಾದ್ ಮಲ್ಪುವೆರ್. ಇಂದುವೇ ಸುರು ಸುರುತ ಪಾಠನು ಓದವೆರ್. ಜೋಕ್ಲೆ ನಿಕ್ಲೆನ್ ಆತ್ಮ ಪಂದ್ ತೆರಿಲೆ. ಬಾಬನ ನೆನಪು ಮಲ್ಪುಲೆ. ನಿಕ್ಲೆಗ್ ಏತೊಂಜಿ ನೆನಪು ಕನಪೆ ಆಂಡಲ ಮರೆತು ಪೋಪರ್. ನಾಟಕದ ಅಂತ್ಯಲ ಬರ್ಪುನ ಮುಟ್ಟಲ ಮರತೊಂದೇ ಉಪ್ಪರು. ಅಂತಿಮಡು ವಿನಾಶದ ಸಮಯ ಬನ್ನಗ ವಿದ್ಯಾಭ್ಯಾಸ ಪೂರ್ಣ ಆಪುಂಡು. ಕುಡ ನಿಕುಲು ಶರೀರ ಬುಡ್ದು ಬುಡ್ಪರ್. ಎಂಚ ಸರ್ಪ ಸಹ ಒಂಜಿ ಪರತ್ ಪರದೆನ್ ಬುಡ್ಪುಂಡು. ಬಾಬಾ ತೆರಿಪಾವೆರ್, ನಿಕುಲು ಕುಲ್ಲುನಗ, ನಡಪುನಗ, ತಿರುಗುನಗ ಆತ್ಮಾಭಿಮಾನಿಯಾದುಪ್ಪುಲೆ. ಸುರುಕು ನಿಕ್ಲೆಗ್ ದೇಹಾಭಿಮಾನ ಇತ್ತುಂಡು ಪಂದ್ ಬಾಬಾ ತೆರಿಪಾವೆರ್.
ದೇಹಾಭಿಮಾನೊಡು ಬರ್ಪುನೆರ್ದಾವರ ಪಂಚ ವಿಕಾರೊಲು ನಿಕಲೆನ್ ಪತೊನುಂಡು. ಆತ್ಮಾಭಿಮಾನಿ ಆಯರ್ಡ ವಾ ವಿಕಾರಲ ಪತೊನುಜಿ. ಇತ್ತೆ ಆತ್ಮಾಭಿಮಾನಿಯಾದ್ ಬಾಬಾನ ಮಸ್ತ್ ಪ್ರೀತಿರ್ದ್ ನೆನಪು ಮಲ್ಪೊಡಾಪುಂಡು. ಈ ಸಂಗಮಯುಗೊಟು ಆತ್ಮಲೆಗ್ ಪರಮಾತ್ಮ ಬಾಬನ ಪ್ರೀತಿ ತಿಕ್ಕುಂಡು. ಇಂದೆಕ್ ಕಲ್ಯಾಣಕಾರಿ ಸಂಗಮಯುಗ ಪಂದ್ ಪನೊಡಾಪುಂಡು. ಇತ್ತೆನೆ ಬಾಬಾ ಬೊಕ್ಕ ಜೋಕುಲು ಮಿಲನ ಮಲ್ಪುವೆರ್. ನಿಕುಲು ಆತ್ಮಲು ಶರೀರೊಡುಲ್ಲರ್. ಬಾಬಲ ಸಹ ಶರೀರೊಡೆ ಬತ್ತುದು ಆತ್ಮ ನಿಶ್ಚಯ ಮಲ್ಪುವೆರ್ ಮಲ್ಪವೆರ್. ಏಪ ಮಾತೆರ್ನಲ ಪಿರ ತಿರುಗುದು ಲೆತ್ತೊಂದು ಪೋಡಾಪುಂಡು ಅಪಗ ಒಂಜೇ ಬಾರಿ ಬಾಬಾ ಬರ್ಪೆರ್. ಬೊಕ್ಕ ಎಂಚ ನಿಕ್ಲೆನ್ ಪಿರ ತಿರುಗುದು ಲೆತ್ತೊಂದು ಪೋಪೆ ಪನ್ಪುನೆನ್ ತೆರಿಪವೆರ್. ನಿಕುಲ್ಲ ಪನ್ಪರ್ ಎಂಕುಲು ಪತಿತಾದುಲ್ಲ, ನಿಕುಲು ಪಾವನಾದುಲ್ಲರ್. ಈರ್ ಬತ್ತುದು ಎಂಕ್ಲೆನ್ ಪಾವನಾದ್ ಮಲ್ಪುಲೆ. ಆಂಡ ಬಾಬಾ ಬತ್ತುದು ಎಂಚ ಪಾವನ ಮಲ್ಪೆರ್ ಪನ್ಪುನೆನ್ ನಿಕುಲು ಜೋಕ್ಲೆಗ್ ಗೊತ್ತಿಜ್ಜಿ. ಓಡೆ ಮುಟ್ಟ ಬಾಬಾ ಬತ್ತುದು ಪಾವನ ಮಲ್ಪುಜೆರೋ ಅಡೆ ಮುಟ್ಟ ಎಂಚ ತೆರಿಯುವರು. ನಿಕುಲ್ಲ ನಲ್ಲ ಇಂದೆನ್ಲ ತೆರಿಯೊಂದರ್. ಆತ್ಮ ಎಲ್ಯ ನಕ್ಷತ್ರವಾದುಂಡು, ಬಾಬಾಲ ಸೂಕ್ಷ್ಮ ನಕ್ಷತ್ರವಾದುಲ್ಲೆರ್. ಆಂಡ ಆರ್ ಜ್ಞಾನ ಸಾಗರ ಶಾಂತಿದ ಸಾಗರ ಆದುಲ್ಲೆರ್. ನಿಕಲೆನ್ಲ ತಮ್ಮ ಸಮಾನ ಮಲ್ಪುವೆರ್. ಈ ಜ್ಞಾನ ನಿಕುಲು ಜೋಕ್ಲೆಗುಂಡು. ಕುಡ ನಿಕುಲು ಇಂದೆನ್ ಮಾತೆರೆಗ್ಲ ತೆರಿಪವರು. ಸತ್ಯಯುಗೊಟುಪ್ಪುನಗ ಜ್ಞಾನ ತೆರಿಯೊಂದಾನೆ ಇಜ್ಜಿ. ಜ್ಞಾನಸಾಗರ ಬಾಬಾ ಒರಿಯೇ ಆದುಲ್ಲೆರ್. ನಿಕ್ಲೆಗ್ ಈ ಸಮಯಡೇ ಓದುವರು ಓದವೆರ್. ಮಾತೆರ್ನಲ ಜೀವನ ಕತೆ ಉಪ್ಪೊಡತ್ತೆ. ಐನ್ ಬಾಬಾ ತೆರಿಪಾವೊಂದೇ ಉಪ್ಪುವೆರ್. ಆಂಡ ನಿಕುಲು ಪದೇ ಪದೇ ಮರೆತು ಪೋಪರ್. ಮಾಯೆದ ಜೊತೆ ನಿಕಲ್ನ ಲಡಾಯಿ ಆಪುಂಡು. ನಿಕುಲು ಇಂದೆನ್ ಅನುಭವ ಮಲ್ಪರು. ಎಂಕುಲು ಬಾಬಾನ ನೆನಪು ಮಲ್ಪ ಬೊಕ್ಕ ಮರೆತು ಪೋಪ. ಮಾಯೆನೇ ನಿಕಲ್ನ ಶತ್ರುವಾದುಂಡು. ನಿಕ್ಲೆನ್ ಮರಪದು ಬುಡ್ಪುಂಡು ಪಂಡ ಬಾಬರ್ದು ವಿಮುಖಾದ್ ಮಲ್ಪುಂಡು. ನಿಕುಲು ಜೋಕುಲ ಸಹ ಕಲ್ಪೊಡು ಒಂಜಿ ಸರಿ ಮಾತ್ರ ಬಾಬನ ಎದುರುಡುಪ್ಪರು. ಬಾಬಲ ಸಹ ಒಂಜೇ ಸರಿ ನಿಕುಲೆಗ್ ಆಸ್ತಿ ಕೊರ್ಪೆರ್. ಕುಡ ಬಾಬಾ ಎದುರುಡು ಬರ್ಪುನ ಅವಶ್ಯಕತೆ ಉಪ್ಪುಜಿ. ಪಾಪಾತ್ಮೆರ್ದ್ ಪುಣ್ಯಾತ್ಮೆರ್ ಸ್ವರ್ಗದ ಮಾಲೀಕಾದ್ ಮಲ್ಪೆರಂದಿತ್ತಂಡ ಆತೆ. ಕುಡ ಬತ್ತುದು ದಾದ ನನ ದಾದ ಮಲ್ಪೆರ್. ನಿಕುಲು ಲೈದರ್ ಯಾನ್ ಎನ್ನ ಸಮಯದ ಅನುಸಾರ ಬೈದೆ. ಪ್ರತಿ ಐನು ಸಾವಿರ ವರ್ಷದ ಬೊಕ್ಕ ಯಾನ್ ಎನ್ನ ಸಮಯಡ್ ಬರ್ಪೆ. ಇಂದು ಏರೆಗ್ಲ ಗೊತ್ತುಜ್ಜಿ. ಶಿವರಾತ್ರಿ ದಾಯೆಗ್ ಆಚರಣೆ ಮಲ್ಪೆರ್, ಆರ್ ಎಂಚಿನ ಮಲ್ಪೆರ್ ಇಂದೆನ್ ಏರ್ಲಾ ತೆರಿಯೊಂದಿಜೆರ್. ಆಯ್ನೆರ್ದಾವರ ಶಿವರಾತ್ರಿ ಪಂದ್ ರಜೆ ಸಹ ಕೊರ್ಪುಜೆರ್. ಬೊಕ್ಕ ಮಾತೆಕ್ಲ ರಜೆ ಕೊರ್ಪೆರ್. ಆಂಡ ಶಿವಬಾಬಾ ಬರ್ಪೆರ್. ಈತೊಂಜಿ ಪಾತ್ರನ್ ಅಭಿನಯ ಮಲ್ಪೆರ್. ಆಂಡ ಆರ್ನ ಬಗ್ಗೆ ಏರೆಗ್ಲ ತೆರಿದಿಜಿ. ಅರ್ಥನೇ ತೆರಿಯೊಂದಿಜೆರ್. ಭಾರತೊಡು ಏತೊಂಜಿ ಅಜ್ಞಾನ ಉಂಡು. ನಿಕುಲು ಜೋಕುಲು ತೆರಿಯೊಂದರ್ ಶಿವಬಾಬಾನೇ ಸರ್ವಶ್ರೇಷ್ಠವಾದುಲ್ಲೆರ್. ಆಯ್ನೆರ್ದಾವರ ಅವಶ್ಯವಾದ್ ಮನುಷ್ಯರೆನ್ ಸರ್ವಶ್ರೇಷ್ಠ ಆದ್ ಮಲ್ಪುವೆರ್. ಬಾಬಾ ತೆರಿಪಾವೆರ್ ಯಾನ್ ಮೊಕ್ಲೆಗ್ ಜ್ಞಾನ ತೆರಿಪದೆ, ಯೋಗ ಕಲ್ಪದೆ. ಐರ್ದ್ ಬೊಕ್ಕ ಮೊಕುಲು ನರರ್ದ್ ನಾರಾಯಣ ಆಯೆರ್. ಅಕುಲು ಈ ಜ್ಞಾನೊನು ಕೇಂದೆರ್. ಈ ಜ್ಞಾನ ಭಾರತೊಡೇ ಉಂಡು. ಕುಡ ಏರೆಗ್ಲ ಶೋಭೆಜ್ಜಿ. ಆಯ್ನೆರ್ದಾವರ ನಿಕುಲೇ ಕುಡ ದೇವತೆ ಆವೊಡಾಪುಂಡು. ಬೊಕ್ಕ ಏರ್ಲ ಆಪುಜೆರ್. ಇಂದು ನರರ್ದ್ ನಾರಾಯಣ ಆಪುನ ಕಥೆ ಆದುಂಡು. ಒರಿನ ಧರ್ಮೊನು ಸ್ಥಾಪನೆ ಮಲ್ತಿನಕುಲು ಪುನರ್ಜನ್ಮ ಪಡೆಯೊಂದು ಪಡೆಯೊಂದು ತಮೋಪ್ರಧಾನ ಆದುಲ್ಲೆರ್. ಅಕುಲು ಮಾತೆರ್ಲ ಕುಡ ಸತೋಪ್ರಧಾನ ಆವೊಡಾಪುಂಡು. ಆ ಪದವಿದ ಅನುಸಾರವಾದ್ ಪುನರಾವರ್ತನೆ ಆಪುಂಡು. ಶ್ರೇಷ್ಠ ಪಾತ್ರಧಾರಿಯಾಯೆರೆ ನಿಕುಲು ಏತ್ ಪುರುಷಾರ್ಥ ಮಲ್ಪುವರ್? ಪುರುಷಾರ್ಥ ಏರ್ ಮಲ್ಪವೆರ್? ಬಾಬಾ. ನಿಕುಲು ಶ್ರೇಷ್ಠ ಆಯಿ ಬೊಕ್ಕ ಏಪಲ ನೆನಪು ಮಲ್ಪುಜರ್. ಸೊರ್ಗೊಡು ನೆನಪು ಮಲ್ಪುವರ್ ತಾನೆ. ಶ್ರೇಷ್ಠಾತಿ ಶ್ರೇಷ್ಠ ಬಾಬಾ ಆದುಲ್ಲೆರ್. ಐರ್ದಾವರ ಶ್ರೇಷ್ಠ ಆದೇ ಮಲ್ಪುವೆರ್. ನಾರಾಯಣರ್ದುಲ ಸುರುಕು ಶ್ರೀಕೃಷ್ಣ ಆಂಡಲ ನರರ್ದು ನಾರಾಯಣ ಪಂದ್ ದಾಯೆಗ್ ಪನ್ಪೆರ್? ನರರ್ದು ಕೃಷ್ಣ ಪಂದ್ ದಾಯೆಗ್ ಪನ್ಪುಜೆರ್? ಸುರುಕು ನಾರಾಯಣ ಆಪೆರೆ. ಸುರುಕು ಶ್ರೀಕೃಷ್ಣ ರಾಜಕುಮಾರ ಆಪೆ. ಜೋಕುಲು ಪೂವಾದುಪ್ಪೆರ್. ಅಕುಲು ಐರ್ದ್ ಬೊಕ್ಕ ಯುಗಲ್ ಆಪೆರ್. ಬ್ರಹ್ಮಚಾರಿನ ಮಹಿಮೆ ಆಪುಂಡು. ಎಲ್ಯ ಜೋಕುಲೆಗ್ ಸತೋ ಪ್ರಧಾನ ಪಂದ್ ಪನೊಡಾಪುಂಡು. ನಿಕುಲು ಜೋಕುಲೆಗ್ ಎಂಕುಲು ಸುರುಕು ರಾಜಕುಮಾರ ಆಪ ಪನ್ಪುನ ವಿಚಾರ ಬರೊಡು. ಗಾಯನಲ ಉಂಡು ಭಿಕಾರಿರ್ದ್ ರಾಜಕುಮಾರ. ಭಿಕಾರಿ ಪಂದ್ ಏರೆಗ್ ಲೆಪ್ಪುವೆರ್? ಆತ್ಮಗು. ಶರೀರದ ಜೊತೆ ಉಪ್ಪುನಗ ಭಿಕಾರಿ ಅತ್ತಂಡ ಸಾಹುಕಾರ ಪಂದ್ ಲೆಪ್ಪೊಡಾಪುಂಡು. ಈ ಸಮಯಡ್ ಮಾತೆರ್ಲ ಭಿಕಾರಿಯಾದುಲ್ಲೆರ್ ಪಂದ್ ನಿಕುಲು ತೆರಿಯೊಂದರ್. ಮಾತಲ ಸಮಾಪ್ತಿಯಾಯೆರುಂಡು. ನಿಕುಲು ಈ ಸಮಯೊಡೆ ಶರೀರ ಸಹಿತವಾದ್ ಭಿಕಾರಿ ಆವೊಡು. ಎಂಚೆಂಚಿನ ಬಿಡುಗಾಸಿ ಉಂಡೋ ಅವು ಸಮಾಪ್ತಿಯಾಯೆರುಂಡು. ಆತ್ಮ ಭಿಕಾರಿ ಆವೊಡಾಪುಂಡು. ಮಾತೆನ್ಲ ಬಿಡೊಡು. ಅಪಗ ರಾಜಕುಮಾರ ಆಯೆರೆ ಸಾಧ್ಯ. ನಿಕುಲೆಗ್ಲಾ ತೆರಿದುಂಡು ಕಾಸು ಅಧಿಕಾರ ಮಾತೆನ್ಲ ಬುಡ್ದು ಭಿಕಾರಿ ಆನಗ ಎಂಕುಲು ಇಲ್ಲಗ್ ಪೋಪ. ಐರ್ದ್ ಬೊಕ್ಕ ರಾಜಕುಮಾರ ಆದ್ ಬರ್ಪ. ಇತ್ತೆ ಎಂಚಿನ ಮಾತ ಉಂಡು ಐನ್ ಬುಡೊಡು. ಪರತ್ ವಾ ವಸ್ತುಲು ಕೆಲಸೊಗು ಬರ್ಪುಜಿ. ಆತ್ಮ ಪವಿತ್ರ ಆಪುಂಡು. ಐರ್ದ್ ಬೊಕ್ಕ ಮುಲ್ಪ ಪಾತ್ರೊನು ಅಭಿನಯ ಮಲ್ಪೆರೆ ಕಲ್ಪದ ಪಿರವುದಲೆಕ ಬರ್ಪುಂಡು. ಏತ್ ನಿಕುಲು ಧಾರಣೆ ಮಲ್ಪುವರ್ ಆತ್ ಶ್ರೇಷ್ಠ ಪದವಿ ಪಡೆಪರ್. ಭಲೆ ಈ ಸಮಯಡ್ ಏರ್ನ ಕೈತಲಾಂಡಲ ಐನ್ ಕೋಟಿದಾತ್ ಕಾಸುಪ್ಪು ಆಂಡ ಮಾತಲ ಸಮಾಪ್ತಿ ಆಪುಂಡು. ಎಂಕುಲು ಕುಡ ಎಂಕಲ್ನ ಪೊಸ ಇಲ್ಲಗ್ ಪೋಪ. ಮುಲ್ಪ ನಿಕುಲು ಪೊಸ ಪ್ರಪಂಚೊಗು ಪೋಯೆರೆ ಬೈದರ್. ಒವ್ವೇ ಸತ್ಸಂಗೊಡು ಪೊಸ ಪ್ರಪಂಚಗಾದ್ ಓದೊಂದುಲ್ಲ ಪಂದ್ ತೆರಿದಿಜೆರ್. ನಿಕುಲು ಜೋಕುಲ್ನ ಬುದ್ಧಿಡುಂಡು ಬಾಬಾ ಎಂಕ್ಲೆನ್ ಸುರುಕು ಭಿಕಾರಿಯಾದ್ ಮಲ್ತುದು ಐರ್ದ್ ಬೊಕ್ಕ ರಾಜಕುಮಾರ ಆದ್ ಮಲ್ಪುವೆರ್. ದೇಹದ ಮಾತ ಸಂಬಂಧನು ಬುಡ್ಪೆರಂದ್ ಪನ್ನಗ ಭಿಕಾರಿಯಾದುಲ್ಲರ್ ಪಂದ್ ಅರ್ಥ. ಎಂಚಿನಲ ಇಜ್ಜಿ. ಇತ್ತೆ ಭಾರತೊಡು ಎಂಚಿನಲ ಇಜ್ಜಂದಿಲೆಕ ಆತುಂಡು. ಭಾರತ ಇತ್ತೆ ಭಿಕಾರಿ ದಿವಾಳಿಯಾದುಂಡು. ಐರ್ದ್ ಬೊಕ್ಕ ಸಂಪದ್ಭರಿತ ಆದುಪ್ಪುಂಡು. ಏರ ಏರಾಪೆರ್? ಆತ್ಮ ಶರೀರದ ಮೂಲಕ ಆಪುಂಡು. ಇತ್ತೆ ರಾಜ ರಾಣಿಯರ್ಲ ಇಜ್ಜೆರ್. ಅಕುಲು ಬಡವೆರಾದುಲ್ಲೆರ್. ರಾಜ ರಾಣಿಯರಿಗೆ ಕಿರೀಟಲ ಇಜ್ಜಿ. ಆ ಕಿರೀಟ ಇಜ್ಜಿ, ರತ್ನ ಜಡಿತವಾಯಿನ ಕಿರೀಟಲ ಇಜ್ಜಿ. ಅಂಧಕಾರ ನಗರಿಯಾದುಂಡು. ಬಾಬಾನ ಸರ್ವವ್ಯಾಪಿ ಪಂದ್ ಪನ್ಪೆರ್. ಪಂಡ ಮಾತೆರಡಲ ಭಗವಂತೆ ಉಲ್ಲೆರ್. ಮಾತಲ ಮಾತೆರ್ಲ ಒಂಜೇ ಸಮಾನ ಆದುಲ್ಲೆರ್. ನಾಯಿ ಪುಚ್ಚೆ ಮಾತೆಟ್ಲ ಭಗವಂತೆ ಉಲ್ಲೆರ್ ಪಂದ್ ಪನ್ಪೆರ್. ಇಂದೆಕ್ ಅಂಧಕಾರ ನಗರಿ ಪಂದ್ ಪನೊಡಾಪುಂಡು. ಅಪಗ ನಿಕುಲು ಬ್ರಾಹ್ಮಣೆರ್ನ ರಾತ್ರಿಯಾದುಂಡು. ಇತ್ತೆ ತೆರಿಯುವರು ಜ್ಞಾನದ ಪಗೆಲ್ ಬರ್ಪುಂಡು. ಸತ್ಯಯುಗಟು ಮಾತೆರ್ಲ ಜಾಗೃತ ಜ್ಯೋತಿಯಾದುಪ್ಪುವೆರ್. ಇತ್ತೆಂತೂ ದೀಪ ತೆಕ್ಕುದು ಪೋಪುನ ಸ್ಥಿತಿಟುಂಡು. ಭಾರತೊಡೆ ದೀಪೊನು ಪೊತ್ತವುನ ಪದ್ಧತಿ ಉಂಡು. ಬೇತೆ ಏರ್ಲ ದೀಪೊನು ಪೊತ್ತವುಜೆರ್. ನಿಕಲ್ನ ಜ್ಯೋತಿ ತೆಕ್ಕುದು ಪೋಪುನ ಸ್ಥಿತಿಟುಂಡು. ಸತೋ ಪ್ರಧಾನ ವಿಶ್ವದ ಮಾಲೀಕ ಆದುಲ್ಲರ್. ಆ ಶಕ್ತಿ ಕಡಿಮೆ ಆವೊಂದು ಆವೊಂದು ಇತ್ತೆ ಒಂತೆಲ ಶಕ್ತಿ ಇಜ್ಜಂದಿಲೆಕ ಆತುಂಡು. ಕುಡ ನಿಕುಲೆಗ್ ಶಕ್ತಿನ ಕೊರ್ರೆ ಬಾಬಾ ಬೈದೆರ್. ಅರೆರ್ದ್ ಬ್ಯಾಟರಿ ಜಿಂಜುಂಡು.
ಆತ್ಮಗು ಪರಮಾತ್ಮ ಬಾಬನ ನೆನಪು ಉಪ್ಪುನೆರ್ದಾವರ ಬ್ಯಾಟರಿ ಜಿಂಜುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ. ಕಳೆದು ತಿರುಗುದು ತಿಕ್ಕಿನ ಜೋಕ್ಲೆನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಇತ್ತೆ ನಾಟಕ ಮುಕ್ತಾಯ ಆವೊಂದುಂಡು. ಎಂಕುಲು ಪಿರ ತಿರುಗುದು ಪೋಡಾಪುಂಡು. ಆಯ್ನೆರ್ದವರ ಆತ್ಮನು ಬಾಬನ ನೆನಪುರ್ದು ಸತೋ ಪ್ರಧಾನ ಪಾವನಾದ ಮಲ್ಪೊಡು. ಬಾಬನ ಸಮಾನ ಜ್ಞಾನದ ಸಾಗರ ಶಾಂತಿದ ಸಾಗರ ಈ ಸಮಯಡೇ ಆವೊಡಾಪುಂಡು. ರಡ್ಡ್ ಈ ದೇಹೊರ್ದುಲ ಪೂರ್ಣ ಬಿಕಾರಿಯಾಯರೆ ಬುದ್ಧಿಡುಪ್ಪಡ್. ಈ ಕಣ್ಣುರ್ದು ಎಂಚೆಂಚಿನ ತೂಪ ಅವು ಸಮಾಪ್ತಿ ಆವಡ್. ಎಂಕುಲು ಬಿಕಾರಿರ್ದು ರಾಜಕುಮಾರರಾವೊಡಾಪುಂಡು. ಎಂಕಲ್ನ ವಿದ್ಯೆ ಪೊಸ ಪ್ರಪಂಚಗಾದುಂಡು. ವರದಾನ ಚಮತ್ಕಾರ ತೊಜ್ಪವನ ಬದಲು ಅವಿನಾಶಿ ಭಾಗ್ಯದ ಮೆನ್ಕುನ ನಕ್ಷತ್ರ ಮಲ್ಪುನಂಚಿನ ಸಿದ್ಧಿ ಸ್ವರೂಪ ಭವ. ಇತ್ತೆತ್ತಿನ ದಿನೊಟು ಅಲ್ಪಕಾಲದ ಸಿದ್ಧಿದಕುಲು ಏರುಲ್ಲೆರ್. ಅಕುಲು ಕಡೇಟು ಮಿತ್ತುರ್ದು ಬರ್ಪುನ ಕಾರಣ ಸತೋಪ್ರಧಾನ ಸ್ಥಿತಿತ ಪ್ರಮಾಣ ಪವಿತ್ರತೆದ ಫಲಸ್ವರೂಪ ಅಲ್ಪಕಾಲದ ಚಮತ್ಕಾರ ತೊಜಿಪವೆರ್. ಆಂಡ ಅಕಲ್ನ ಸಿದ್ಧಿ ಸದಾಕಾಲ ಉಪ್ಪುಜಿ. ದಾಯೆ ಪಂಡ ಒಂತೆ ಸಮಯಡ್ ಅಕುಲು ಸತೋ ರಜೋ ತಮೋ ಮೂಜಿ ಸ್ಟೇಜ್ನ ಪಾಸ್ ಮಲ್ಪುವೆರ್. ನಿಕುಲು ಪವಿತ್ರ ಆತ್ಮರು ಸದಾ ಸಿದ್ಧಿ ಸ್ವರೂಪ ಆದುಪ್ಪರು. ಚಮತ್ಕಾರ ತೊಜಿಪವನ ಬದಲು ಮೆನ್ಕೊಂದುಪ್ಪುನ ಜ್ಯೋತಿ ಸ್ವರೂಪ ಆದ್ ಮಲ್ಪುನಂಚಿನಕುಲು ಆದುಪ್ಪರು. ಅವಿನಾಶಿ ಭಾಗ್ಯದ ಮೆನ್ಕುನ ನಕ್ಷತ್ರ ಮಲ್ಪುನಂಚಿನಕುಲು ಆಯ್ನೆರ್ದವರ ಮಾತೆರ್ಲ ತಮ್ಮ ಕೈತಲೆ ಹನಿ ಪಡೆಯರೆ ಬರ್ಪೆರು. ಸ್ಲೋಗನ್: ಬೇಹದ್ದುದ ವೈರಾಗ್ಯ ವೃತ್ತಿದ ವಾಯುಮಂಡಲ ತಂಡ ಸಹಯೋಗಿ ಸಹಯೋಗಿಯಾದ ಬುಡ್ಪರು. ಸಹ ಯೋಗಿ ಸಹಜ ಯೋಗಿಯಾದ ಬುಡ್ಪರು. ಅಚ್ಚ, ಓಂ ಶಾಂತಿ.